ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿ ಮದುವೆ ಅರ್ಜುನ್ ಜೊತೆ ಫಿಕ್ಸ್ ಆಗ್ತದೆ. ಹಾಗಿದ್ರೆ ಭಾರ್ಗವಿ ಮತ್ತೆ ಅರ್ಜುನ್ ಮದುವೆ ಆಗೇ ಬಿಡ್ತಿದ್ದಾರೆ. ಓ ಮೈ ಗಾಡ್, ಆ ಕಡೆ ಬೃಂದ ಏನೋ ಪ್ಲಾನ್ ಮಾಡ್ಕೊಂಡಿದ್ರೆ ಈ ಕಡೆ ಭಾರ್ಗವಿ ಜೆ ಪಿ ಪಾಟೀಲ್ ಮಗ ಅರ್ಜುನ್ನೇ ಮದುವೆ ಆಗಿ ಬಿಡ್ತಿದ್ದಾರೆ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಕಥೆಯಲ್ಲಿ ಭಾರಿ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಅರ್ಜುನ್ಗೆ ವಂದನಾನ ಮದುವೆ ಆಗೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಆತ ಪ್ರೀತಿ ಮಾಡ್ತಿರೋದು ಅವನ ಟಗರು ಪುಟ್ಟಿ ಭಾರ್ಗವಿನ. ಆದ್ರೆ ಯಾವಾಗ ತನ್ನ ಟಗರು ಪುಟ್ಟಿ ಭಾರ್ಗವಿ ಎಲ್ ಎಲ್ ಬಿ ಅನ್ನೋ ಸತ್ಯ ಗೊತ್ತಾಯ್ತು, ನಿಜವಾಗ್ಲೂ ಕೂಡ ಅವನಿಗೆ ಆಘಾತವಾಗತ್ತೆ. ಏನ್ ಮಾಡಬೇಕು ಅಂತಾನೆ ಗೊತ್ತಾಗೋದಿಲ್ಲ. ತನ್ನ ಸೂಪರ್ ಹೀರೋ ವಿರುದ್ಧ ನಿಂತಿರೋ ಭಾರ್ಗವಿ ಎಲ್ ಎಲ್ ಬಿಯನ್ನ ಮದುವೆ ಆಗ್ಲಿಕ್ಕೆ ಆಗೋದೇ ಇಲ್ಲ ಅನ್ನೋ ಸತ್ಯ ಗೊತ್ತಾಗತ್ತೆ. ತನ್ನ ಪ್ರೀತಿಯನ್ನ ಉಳಿಸ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋ ಸತ್ಯ ಗೊತ್ತಾಗ್ತಿದ್ದಾಗೆ ಭಾರ್ಗವಿ ಮುಂದೆ ಬಂದಂತಹ ಅರ್ಜುನ್, ಇನ್ನು ಮುಂದೆ ನನ್ನಿಂದ ನಿಮಗೆ ತೊಂದರೆ ಆಗೋದಿಲ್ಲ, ಪ್ರೀತಿ ಗೀತಿ ಅಂತ ಹೇಳಿ ನಾನು ಇನ್ ಮುಂದೆ ನಿಮ್ಮ ಹಿಂದೆ ಬೀಳುವುದಿಲ್ಲ ಅಂತ ಕೂಡ ಹೇಳ್ಬಿಡ್ತಾರೆ. ಇದರಿಂದಾಗಿ ಭಾರ್ಗವಿಗೂ ಕೂಡ ಖುಷಿ ಆಗತ್ತೆ, ಇನ್ ಮುಂದೆ ಈ ವ್ಯಕ್ತಿ ತಾಪತ್ರಯ ಇರೋದಿಲ್ಲ ಅಂತ ಹೇಳಿ. ಬಟ್ ಇದರ ನಡುವೆ ಭಾರ್ಗವಿ ಮತ್ತೆ ಅರ್ಜುನ್ ನಡುವೆ ಒಂದು ಗಲಾಟೆ ಕೂಡ ಆಗತ್ತೆ. ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ ಸರಿ ಇಲ್ಲ ವ್ಯಕ್ತಿ, ತನ್ನ ಸ್ವಾರ್ಥಕ್ಕೆ ಯಾರು ಬೇಕಾದ್ರೂ ಹೇಗ್ ಬೇಕಾದ್ರೂ ಬಳಸ್ಕೋತಾನೆ, ಯಾರು ಏನ್ ಬೇಕಿದ್ರು ಮಾಡ್ತಾನೆ ಅಂತ. ಬಟ್ ಅರ್ಜುನ್ಗೆ ಗೊತ್ತಿಲ್ಲ ತನ್ನ ತಂದೆ ನ್ಯಾಯಕ್ಕೆ ಅನ್ಯಾಯವನ್ನ ಕೂಡ ಮಾಡ್ತಾರೆ ಅಂತ. ಹಾಗಾಗಿ ಆತ ತನ್ನ ತಂದೆ ಸೂಪರ್ ಹೀರೋ ಅಂತ ಅನ್ಕೊಂಡಿರೋದ್ರಿಂದ ತನ್ನ ತಂದೆ ಜಿ ಪಿ ಪಾಟೀಲ್ ಪರವಾಗಿ ವಾದ ಮಾಡ್ತಾರೆ, ಅವ್ರು ಆ ರೀತಿ ಅಲ್ಲ ಅಂತ. ನೀವ್ಯಾಕೆ ಇಷ್ಟು ವಾದ ಮಾಡ್ತಿದ್ರ, ಏನಾಗ್ಬೇಕು ನಿಮ್ಗೆ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಆ ಕಡೆ ಅರ್ಜುನ್ ನನ್ನ ಅಪ್ಪ, ನನ್ನ ಸೂಪರ್ ಹೀರೋ ಅವರು, ಅವ್ರು ಎಂಥವ್ರು ಅಂತ ಗೊತ್ತು, ಅವ್ರು ಯಾವತ್ತೂ ಮೋಸದ ಪರ ನಿನ್ನು ನಿಲ್ಲೋದಿಲ್ಲ, ಅನ್ಯಾಯದ ಪರ ವಾದ ಮಾಡುವುದಿಲ್ಲ. ಅವ್ರು ಕೋರ್ಟ್ಗೆ ಹೋಗಿದ್ದೆ ತಡ, ಅವ್ರು ನೋಡಿದ್ರೆ ಎಲ್ಲರೂ ಗಡ ಗಡ ಅಂತ ನಡ್ಕೋಗ್ತಾರೆ. ಅದಕ್ಕೆ ಕಾರಣ ಅವರು ಸತ್ಯಮೇವ ಜಯತೆ ಅಂತ ಹೇಳ್ತಾರೆ. ಜೊತೆಗೆ ಎಂದೂ ಕೂಡ ಕೇಸ್ ಸೋತಿದ್ದೇ ಇಲ್ಲ ಅಂತೆಲ್ಲಾನು ಕೂಡ ಹೇಳ್ತಾರೆ. ಬಟ್ ಯಾವುದು ಕೂಡ ಭಾರ್ಗವಿ ಕೇಳಿಸ್ಕೊಳ್ಳೋದೇ ಇಲ್ಲ. Because already Arjun phone switch off ಆಗಿದೆ. ಅರ್ಜುನ್ ಸತ್ಯ ಹೇಳಿದ್ರು ಆತ ಕಡೆ ಭಾರ್ಗವಿಗೆ ಅದು ಗೊತ್ತಾಗೋದಿಲ್ಲ. ಇದರ ನಡುವೆ ಆತ ಕಡೆ ಭಾರ್ಗವಿ ಭಾರ್ಗವಿ ಅಂತ ಬೃಂದ ಗಂಡ ಬರೀ ಭಾರ್ಗವಿಯಿಂದನೇ ಬಿದ್ದಿದ್ದಾರೆ. ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಬೃಂದ ಮತ್ತೆ ಅವಳ ಗಂಡನ ನಡುವೆ ಭಾರ್ಗವಿ ವಿಷಯಕ್ಕೆ ಗಲಾಟೆ ಕೂಡ ಆಗತ್ತೆ. ತದನಂತರ ಇಲ್ಲಿ ಆ ಬೃಂದ ಬಂದಿದ್ದೆ ಚಾಪೆ ದಿಂಬು ತಗೊಂಡು ಹೊರಗಡೆ ಬರ್ತಾಳೆ. ಅದ್ರ ನಡುವೆ ಅತ್ತೆ ಏನಿದು ಚಾಪೆ ದಿಂಬು ಕೆಲ್ಸದವ್ರು ಮಲ್ಗೋದನ್ನ ತಗೊಂಡು ಹೊರಗಡೆ ಬಂದಿದ್ಯಲ್ಲ ಅಂದಾಗ ನಿಮ್ಮ ಮಗ ಜಯಂತ್ ಹೇಳಿ ಅವರು ನನ್ನ ಜೊತೆ ಸಂಸಾರ ಮಾಡೋದಕ್ಕೆ ಒಪ್ಕೋತಿಲ್ಲ, ಖಂಡಿತವಾಗ್ಲೂ ಅವ್ರು ಎಷ್ಟು ಟಾರ್ಚರ್ ಕೊಡ್ತಿದ್ದಾರೆ ಗೊತ್ತಾ, ಹಾಗೆ ಹೀಗೆ ಅಂದಾಗ ಏನ್ ಜಯಂತ್ ಯಾಕೆ ರೀತಿ ನಡ್ಕೋತಿದ್ಯಾ ಅಂದಾಗ ಅಮ್ಮ ನಿಮ್ಗೂ ಕೂಡ ಗೊತ್ತಿದೆ ಅಲ್ವಾ, ನೀವೇ ನಂಗೆ ಅವಳ ಜೊತೆ ಡಿವೋರ್ಸ್ ಕೊಡಿಸ್ತೀನಿ ಅಂತ ಹೇಳಿದ್ರಿ, ನಿಜ ನನಗೆ ಅವಳು ಕಂಡ್ರೆ ಇಷ್ಟ ಇಲ್ಲ, ಅವಳ ಜೊತೆ ಬದುಕೋಕೆ ಆಗೋದಿಲ್ಲ ಅಂತ ಹೇಳಿದಾಗ ಅದನ್ನೆಲ್ಲ ಸುಮ್ಮನೆ ಬಿಟ್ಬಿಟ್ಟು ಅವಳು ನಿನ್ನ ಹೆಂಡತಿ ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಕಲ್ತ್ಕೋ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಬೃಂದಾಗೆ ಗೊತ್ತಾಗತ್ತೆ ಇದೆಲ್ಲ ಇವ್ರ ಕುತಂತ್ರ ಆಗಿತ್ತ ಅಂತ ಹೇಳಿ ಬೃಂದ ಎಲ್ಲವನ್ನ ಜಿದ್ದನ್ನ ಮನ್ಸಲ್ಲೇ ಇಟ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಫೈನಲಿ ಬೃಂದ ಆಡ್ದಾಗೆ ಎಲ್ಲರೂ ಕೂಡ ಆಡ್ತಿದ್ದಾರೆ. ಇದರ ನಡುವೆ ಜಿ ಪಿ ಪಾಟೀಲ ಕೊನೆಯ ತಮ್ಮನ ಹೆಂಡತಿ ಇಲ್ಲಿ ಅಕ್ಕ ನಿಮಗೆ ನಾನಿವ ನಾನು ಆಗಲಿ ಅಕ್ಕ ಆಗಲಿ ಯಾರಾದರೂ ತೊಂದರೆ ಕೊಟ್ಟಿದ್ದೀವ ಅಂತ ಹೇಳಿ ಅರ್ಜುನ್ ಅಮ್ಮನ ಕೇಳ್ತಿದ್ರೆ, ನೀನಂತೂ ನನಗೆ ತೊಂದರೆ ಕೊಟ್ಟಿಲ್ಲ ಪಾಪ, ಅವಳಂತೂ ನಿಜವಾಗ್ಲೂ ಪಾಪಚ್ಚಿ ಅಂತ ಹೇಳ್ತಾರೆ. ಆ ಜೊತೆಗೆ ನೀನು ಯಾವಾಗಲೂ ನನ್ನ ಹಿಂದೆನೇ ಓಡಾಡ್ತಿದ್ದೆ, ನಾನು ಬೈದರೂ ಕೂಡ ಬೈಸ್ಕೋತಿದ್ದೆ ಅಂತೆಲ್ಲ ಹೇಳ್ತಾರೆ. ಆದರೆ ಬೃಂದ ನಿಮ್ಮನ್ನ ಹೇಗೆ ಆಡಿಸ್ತಿದ್ದಾಳೆ ನೋಡಿ ಅಕ್ಕ ಅಂದಾಗ, ಕೆಲವೊಮ್ಮೆ ಅವಳು ಆಡಿಸ್ದಾಗೆ ಆಡಬೇಕಾಗತ್ತ, ಅದಕ್ಕೆ ಕಾರಣ ನಾನು ಅರ್ಜುನ್. ಅರ್ಜುನ್ ಒಂದು ಮದುವೆ ಆಗಲಿ, ಆ ನಂತರ ಇವಳ ಕತೆ ಏನಾಗುತ್ತೆ ಅಂತ ನೋಡ್ತಾ ಇರು, ಇವಳನ್ನ ಮನೆಯಿಂದ ಆಚೆ ಹಾಕ್ತೀನಿ. ತದನಂತರ ಜಯತ್ ಅವಳ ಗಂಡನ ತಲೆ ತುಂಬಿ ಅವಳ ಗಂಡನೇ ಅವಳನ್ನ ಡಿವೋರ್ಸ್ ಕೊಡಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ವಾವಕ ಸೂಪರ್ ಪ್ಲಾನ್ ನಿಮ್ದು ಅಂತ ಊರ್ಗಿತ್ತಿ ಇಲ್ಲಿ ಅರ್ಜುನ್ ಅಮ್ಮನ್ನ ಹೊಗಳುತ್ತಿದ್ದಾರೆ. ಇದ್ರ ನಡುವೆ ಅರ್ಜುನ್ನ ವಂದನ ಭೇಟಿ ಮಾಡ್ತಾಳೆ. ವಂದನ ಭೇಟಿ ಮಾಡಿದೆ ಈ ಕಡೆ ಅರ್ಜುನ್ ಹತ್ರ ನನಗೆಲ್ಲ ಕೂಡ ಗೊತ್ತಿದೆ, ನಿನ್ನ ಮದುವೆ ನಿನ್ನ ಮದುವೆ ನಿಶ್ಚಯ ಆಗ್ತದೆ, ಆದರೆ ನಿನ್ನ ಮನಸ್ಸಲ್ಲಿ ಆ ಟಗರು ಪುಟ್ಟಿ ಭಾರ್ಗವಿ ಅವಳಿದ್ಲಲ್ವಾ, ನೀನು ಅವಳನ್ನ ಲವ್ ಮಾಡ್ತಿದ್ದೆ ಅಲ್ವಾ, ಆದರೆ ಯಾವುದೇ ಕಾರಣಕ್ಕೂ ಅದೆಲ್ಲ ಸಾಧ್ಯ ಇಲ್ಲ, ಒಂದು ಅವಳ ಕಥೆಯನ್ನ ನಾನೇ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಿದ್ರೆ ಸುಮ್ಮನೆ ಈ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳಿ ರೊಚ್ಚಿಗೆ ಹೇಳ್ತಿದ್ದಾರೆ ಇಲ್ಲಿ ಅರ್ಜುನ್ ಅಂತಾನೆ ಹೇಳ್ಬೋದು. ಯಾಕೆ ಒಂದು ನನ್ನ ಅಪ್ಪ ಮುಗಿಸ್ತಾರೆ, ಇಲ್ಲ ನಾನು ಮುಗಿಸ್ತೀನಿ, ಒಂದಂತೂ ತಿಳ್ಕೊ, ನೀನು ಮದುವೆ ನನ್ನ ಜೊತೆನೆ ಆಗೋದು, ಯಾಕೆ ಹೇಳು? ನನ್ನ ನಿನ್ನ ಮದುವೆನ ಜಿ ಪಿ ಅಂಕಲ್ ನಿರ್ಧಾರ ಮಾಡಿರೋದು ಅಂದಮೇಲೆ ಆ ಮದುವೆ ತಡೆಯೋಕ್ಕಾಗತ್ತಾ? ಖಂಡಿತವಾಗ್ಲೂ ನೀನು ನನ್ನ ಮದುವೆ ಆಗಬೇಕು, ಅದನ್ನು ಬಿಟ್ಟು ನಿಮ್ಮ ಅಪ್ಪನ ವಿರುದ್ಧ ನಿಂತು ನನ್ನ ಮದುವೆ ಆಗೋದಿಲ್ಲ ಅಂತ ನೀನು ಬೀದಿಗೆ ಹೋದರೆ ಖಂಡಿತವಾಗ್ಲೂ ಅಲ್ಲಿಗೆ ಬಂದು ನಮ್ಮಪ್ಪ ನಮ್ಮನೆ ಕರ್ಕೊಂಡು ಬರ್ತಾರೆ. ಒಂದು ನಾನು ಮದುವೆ ಆಗಿ ನಿಮ್ಮ ಮನೆಗೆ ಬರಬೇಕು, ಇಲ್ಲ ಅಂದರೆ ನೀನು ನನ್ನನ್ನು ಮದುವೆ ಆಗಲ್ಲ ಅಂದರೆ ನನ್ನನ್ನು ಮದುವೆ ಆಗಿ ಮತ್ತೆ ನೀನು ನಮ್ಮನೆಗೆ ಬರಲೇಬೇಕು. ನಮ್ಮಪ್ಪ ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ನನ್ನ ಮದುವೆ ಮಾಡೋದನ್ನು ನಿಲ್ಲಿಸೋದಿಲ್ಲ, ಖಂಡಿತ ಮದುವೆ ಮಾಡೇ ಮಾಡ್ತಾರೆ. ಏನೇ ಆಗಲಿ ನಿನ್ನ ಲವ್ವು ಖಂಡಿತ ಫೇಲ್ಯೂರ್ ಆಗೆ ಆಗತ್ತೆ ಅಂತ ಹೇಳಿ ಅಲ್ಲಿಂದ ವಂದನ ಹೊರಡ್ತಾಳೆ. ಈ ಕಡೆ ಅರ್ಜುನ್ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಆ ಕಡೆ ಬೃಂದ ಅಂತೂ ಅಪ್ಪನ ಪೂಸಿ ಹೊಡಿಯೋಕೆ ಅಪ್ಪನ ಹತ್ರ ಹೋಗಿದ್ದಾಳೆ. ಎಲ್ಲ ಒಂದು ಅಂಗಡಿ ಸಾಲನ ಕ್ಲಿಯರ್ ಮಾಡಿದೆ, ಅಪ್ಪ ನಿಮಗೋಸ್ಕರ ಏನೆಲ್ಲ ಚಿನ್ನ ಒಡವೆ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದೀನಿ ಅಂತೆಲ್ಲ ಹೇಳ್ತಿದ್ದಾಗ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ದಾರೆ. ಅದು ಅಪ್ಪ ಏನು ಮಾತಾಡ್ತಿದ್ರ, ನೀವು ಕಷ್ಟಪಡೋದನ್ನ ನೋಡೋಕ್ಕಾಗತ್ತಾ? ಮೊದಲು ಕಷ್ಟಪಡ್ತಿದ್ರಿ, ಇವಾಗಲೂ ಕಷ್ಟಪಡ್ತಿದ್ರ. ಆ ಭಾರ್ಗವಿ ಕೆಲಸ ಅದು ಧರ್ಮ ನ್ಯಾಯ ಅಂತ ಹೋಗ್ತಾಳೆ, ಒಂದು ಪಿಡಗಾಸು ಅಷ್ಟೇ ಸಿಗೋದು, ಅದ್ರಲ್ಲಿ ಜೀವನ ಮಾಡೋಕ್ಕಾಗತ್ತಾ ಹೇಳಿ? ಅದಕ್ಕೆ ನಿಮ್ಮನ್ನ ತುಂಬ ಚೆನ್ನಾಗಿ ನಾನು ನೋಡ್ಕೋತೀನಿ ಅಂತದಾಳೆ. ನೀನೇನು ನನ್ನನ್ನು ನೋಡ್ಕೊಳ್ಳೋದು ಬೇಕಾಗಿಲ್ಲ, ನಿನ್ನ ನನ್ನ ನಡುವೆ ಸಂಬಂಧನೇ ಇಲ್ಲ, ನೀನು ಎಂಥವಳು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀನು ಯಾವತ್ತು ನಮ್ಮ ಬಗ್ಗೆ ಯೋಚನೆ ಮಾಡಿದ್ಯಾ, ಕೊಂಪೆ ನಿಮ್ಮ ಮನೆ ಅಂತ ಹೇಳಿ ನಮ್ಮನ್ನು ಬಿಟ್ಟು ಹೋದವಳು ನೀನು, ಈಗ ಯಾಕೆ ಬಂದಿದ್ಯಾ ನೀನು ಅಂತ ಅಪ್ಪ ಪ್ರಶ್ನೆ ಮಾಡ್ತಿದ್ದಾರೆ. ಏನ್ರಿ ನಿಮ್ಮ ಮಗಳಲ್ವಾ, ಮನೆ ಕರ್ಕೊಂಡೋಗಿ ಮಾತಾಡೋದಲ್ವಾ ಅಂತ ಹೇಳ್ತಿದ್ದಾರೆ. ಅಲ್ಲಿ ಒಂದಷ್ಟು ಜನಗಳು ಕೂಡ ಏನಿದು ಅಪ್ಪ ಮಗಳು ಗಲಾಟೆ ಈ ರೀತಿ ಬೀದಿಲಿ ಮಾತಾಡ್ತಾರ, ಅಪ್ಪಂಗಂತೂ ಮಗಳ ಕಂಡ್ರೆ ಆಗೋದಿಲ್ಲ ಅಂತೆಲ್ಲ ಮಾತಾಡ್ತಿದ್ರೆ ನೋಡಿ ಅಪ್ಪ ಎಲ್ಲರೂ ಕೂಡ ಏನೇನೋ ಮಾತಾಡ್ತಿದ್ದಾರೆ, ಬನ್ನಿ ಮನೆಗೆ ಹೋಗಿ ಮಾತಾಡೋಣ ಅಂತ ಬೃಂದ ಹೇಳಿದಾಗ, ಏನು ನನ್ನ ಮನೆ ಒಳಗಡೆ ಕೂಡ ಸೇರ್ಸೋದಿಲ್ಲ ನೀನು, ಯಾರು ಏನು ಮಾತಾಡ್ಕೊಂಡ್ರು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಿದ್ದಾಗ ಏನಪ್ಪ ಮಾತಾಡ್ತಿದ್ರ ನೀವು ಅಂತಿದ್ದಾಗ ಈ ಕಡೆ ಭಾರ್ಗವಿ ಬರ್ತಾಳೆ. ಭಾರ್ಗವಿ ಬಂದಿದ್ದೆ, ಏನಮ್ಮ ಇದು, ಏನ್ ಮಾಡ್ತಿದ್ಯಾ ನೀನು ಅಂತಿದ್ದಾಗ, ಏನ್ ಮಾಡ್ತಿದ್ದೀನಿ ನಾನು ಸರಿಯಾಗೇ ಇದ್ದೀನಿ, ಸರಿಯಾಗೇ ಹೇಳ್ತಿದ್ದೀನಿ, ಅಪ್ಪನ ಅಮ್ಮನ ನೋಡ್ಬೇಕು ಅಂತ ಅನ್ನಿಸ್ತು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನಿಸ್ತು ಅಂತಿದ್ದಾಗೆ ನಿನ್ನ ನಾಟಕ ಎಲ್ಲ ನನ್ನ ಮುಂದೆ ನಡೆಯೋದಿಲ್ಲ. ಯಾಕೆ ಈ ಒಂದು ಅಂಗಡಿ ಸಾಲ ಕ್ಲಿಯರ್ ಮಾಡಿ ಇಷ್ಟೆಲ್ಲ ಡ್ರಾಮಾ ಮಾಡ್ತಿರೋದು? ಏನಿದೆಯೋ ನೇರವಾಗಿ ಹೇಳ್ಬಿಡು ಅಂದಾಗ ನೀನು ನನ್ನ ಸಂಸಾರನ ಹಾಳು ಮಾಡ್ತಿದ್ಯಾ, ನನ್ನ ಗಂಡ ನಿನ್ನಿಂದ ಬಿದ್ದಿದ್ದಾರೆ ಅಂದಾಗ ನಿನ್ನ ಗಂಡ ತಪ್ಪು ತಿಳ್ಕೊಂಡು ನನ್ನಿಂದ ಬಿದ್ದರೆ ನಾನೇನು ಮಾಡೋಕ್ಕಾಗಲ್ಲ ಅಮ್ಮ, ನಿನ್ನ ಸಂಸಾರ ನಿನ್ನ ಅದ್ಬಸ್ತಲ್ಲಿ ಇಟ್ಕೋ ಅಂತ ಹೇಳ್ತಾರೆ. ಜೊತೆಗೆ ನನ್ನ ಮಾವನ ಕೇಸನ್ನ ಕೇಸ್ನಲ್ಲಿ ನೀನು ಎದುರು ಆಗಿದ್ಯಾ, ದಯವಿಟ್ಟು ಆ ಸಂಧ್ಯಾ ಕೇಸನ್ನ ಬಿಟ್ಬಿಡುವ ಅಂತಿದ್ದಾಗ ಇನ್ನು ಸಂಧ್ಯಾ ಕೇಸನ್ನ ಬಿಡಬೇಕು ಅಂತ ಇಷ್ಟೆಲ್ಲ ಡ್ರಾಮಾ ಮಾಡ್ತಿದ್ಯಾ. ಯಾವುದೇ ಕಾರಣಕ್ಕೂ ಅಸಹಾಯಕ ಹೆಣ್ಮಕ್ಳಿಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನಾನು ಹೋರಾಡುವುದನ್ನ ಬಿಡುವುದಿಲ್ಲ, ಖಂಡಿತ ಹೋರಾಟ ಮಾಡೇ ಮಾಡ್ತೀನಿ. ಆ ಶಕ್ತಿ ಪ್ರಸಾದ್ ಮತ್ತೆ ಜಿ ಪಿ ಪಾಟೀಲ್ ಸೇರ್ಕೊಂಡು ನನಗೆ ತುಂಬಾನೇ ಟಾರ್ಚರ್ ಕೊಟ್ಟು ಈ ಕೇಸನ್ನ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ಸಾಯಿಸ್ತೀನಿ ಅಂತ ಕೂಡ ಬೆದರಿಸಿದ್ರು. ಅದಕ್ಕೆ ಬೆದರದಿರೋ ನಾನು ನಿನ್ನ ಮಾತಕ್ಕೆ ಬಗ್ತೀನ ಅಂತ ಅನ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಕೂಡ ಇಲ್ಲ ಅಂತ ಹೇಳ್ತಿದ್ದಾಗೆ ನೀನು ಈ ರೀತಿಯೆಲ್ಲ ಮಾತಾಡ್ಬೇಡ, ನನ್ನ ಮಾವನ ವಿರುದ್ಧವಾಗಿ ನಿಲ್ಲಬೇಡ ಹಾಗೆ ಹೀಗೆ ಅಂತ ಬೃಂದ ಹೇಳ್ತಿದ್ದೆ. ಮಾವನ್ ಪರ ಬಂದು ಈ ರೀತಿ ವಾದ ಮಾಡ್ತಿದ್ಯಾ? ಅಪ್ಪನ ಮಗಳಾಗಿ ಬರ್ಲಿಲ್ಲ ನೀನು, ಮಾವನ ಮರ್ಯಾದೆ ಉಳಿಸೋಕೆ ಬಂದಿದ್ಯಾ ಅಲ್ವಾ? ನಿನ್ ಮಾವ ಏನ್ ಸಾಚ ಅನ್ಕೊಂಡಿದ್ಯಾ? ನಾನು ರವೀಂದ್ರ ಭಟ್ಕಳ್ ಅವರ ಮಗಳು, ಅವರ ಮಗಳಾಗಿ ಏನ್ ಮಾಡ್ಬೇಕು ಅದನ್ನೇ ಮಾಡ್ತೀನಿ. ನೀನು ಆ ಮನೆ ಸೊಸೆಯಾಗಿ ಏನ್ ಮಾಡ್ಬೇಕು ಅದನ್ನ ಮಾಡ್ಕೊ. ನೀನು ಚಾಲೆಂಜ್ ಮಾಡಿದ್ಯಲ್ವಾ, ನಾನು ಕೋರ್ಟ್ಗೆ ಹೋಗದೆ ಇರೋ ಹಾಗೆ ಮಾಡ್ತೀನಿ ಅಂತ ನೋಡೋಣ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಬೃಂದ ಮತ್ತೆ ಭಾರ್ಗವಿ ನಡುವೆ ಚಾಲೆಂಜ್ ಶುರು ಆಗ್ತದೆ. ಅತ್ತ ಕಡೆ ಬೃಂದ ತನ್ನ ಅಮ್ಮನ್ನ ಬಂಡವಾಳ ಮಾಡ್ಕೊಂಡಿದ್ದೆ, ಅವರನ್ನ ಟ್ರಂಪ್ ಕಾರ್ಡ್ ಆಗಿ ಯೂಸ್ ಮಾಡ್ತಿದ್ದಾಳೆ. ನನ್ನ ಸಂಸಾರ ಹಾಳಾಗ್ತದೆ ಹಾಗೆ ಹೀಗೆ ಅಂತದಾಗೆ ಆ ಕಡೆ ಅಮ್ಮ ಭಾರ್ಗವಿಗೆ ನೀನ್ ಮದುವೆ ಆಗ್ಲೇಬೇಕು, ಇಲ್ಲ ಅಂದ್ರೆ ಖಂಡಿತ ನಾನು ಬದುಕೋದಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಹಾಗಾಗಿ ಭಾರ್ಗವಿ ಅರ್ಜುನ್ ಹತ್ರ ಬಂದಿದ್ದೆ, ದಯವಿಟ್ಟು ಒಂದು ತಿಂಗಳ ಕಾಲ ನೀವು ನನ್ನ ಗಂಡನಾಗಿ ಲವರ್ ಆಗಿ ಆಕ್ಟ್ ಮಾಡಿ ಅಂತ ಕೇಳ್ಕೊತಿದ್ದಾರೆ. ಫೈನಲಿ ಅರ್ಜುನ್ ಮತ್ತೆ ಭಾರ್ಗವಿ ಮದುವೆ ಆಗ್ತದೆ.